ನಾನು ಹೆಚ್ಚು ಮಾತಾಡೋನಲ್ಲ, ಮಿತಭಾಷಿ. ಹಾಗಾಗಿ ಸಿನಿಮಾ ಹೇಗೆ ಶುರುವಾಯಿತು ಅಂತಂದರೆ, ನಾನು ಹೋಗಿ ಫಸ್ಟು ಪರಮೇಶ್ ಸರ್ ಹತ್ರ ಹೇಳಿದಾಗ ಅವ್ರು ಫಸ್ಟ್ ನನ್ನನ್ನು ಹಗ್ ಮಾಡ್ಕೊಂಬಿಟ್ರು, ತಬ್ಕೊಂಡು ಅಡ್ವಾನ್ಸ್ ಮಾಡಿದ್ರು ಅಲ್ಲೇ ನನಗೆ, ಈ ಸಿನಿಮಾ ಎಲ್ಲೂ ಹೇಳೋಕ್ಕೆ ಹೋಗಬೇಡಿ ಕತೆನ, ನಾನು ಮಾಡ್ತೀನಿ ಸಿನಿಮಾನ, ನೀವು ಧೈರ್ಯವಾಗಿ ಹೋಗಿ ಅಂತ ಹೇಳಿದ್ರು. ಅಲ್ಲಿಂದ ನನಗೆ ತುಂಬ ಧೈರ್ಯ ಬಂತು. ಸುಮಾರು 15 ವರ್ಷದಿಂದ ನಾನು ಅವಕಾಶಗಳಿಗೋಸ್ಕರ ಹುಡುಕಿ ಹುಡುಕಿ ಸಾಕಾಗಿತ್ತು. ಬಟ್ ಇವರು ನನಗೆ ಒಂದು ಅವಕಾಶನ ಕೊಟ್ಟರು. ಆಮೇಲೆ ಸಿನಿಮಾಗಳು ಪ್ರೋಸೆಸ್ ಎಲ್ಲ ನಡೀತಾ ಇತ್ತು. ಲೊಕೇಶನ್ಗೆಲ್ಲ ಸಿಕ್ಕಾಪಟ್ಟೆ ಪ್ರಯತ್ನಗಳನ್ನು ಪಟ್ವಿ, ನೋಡಿದ್ವಿ. ಸುಮಾರು ಊಟಿವರೆಗೆಲ್ಲ ಹೋಗಿದ್ವಿ. ಊಟಿಗೆ ಹೋಗಿ ಎಲ್ಲ ಲೊಕೇಶನ್ ನೋಡಿ ಕೊನೆಗೆ ಅದು ಮಡಿಕೇರಿಯಲ್ಲೇ ನಮ್ಗೆ ಸಿಕ್ತು. ಸುಮಾರು ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಸಿನಿಮಾನ ಮಾಡಿದ್ದೀವಿ. ಅದೇ ಒಂದು ಆಫ್ರಿಕನ್, ಈಗ ಏನು ಹೇಳಬೇಕು ಅಂತಂದರೆ ಎಲ್ಲ ಲೆಜೆಂಡ್ಸ್ ಇದ್ದಾರೆ. ಮನೋಮೂರ್ತಿ ಸರ್ ಇದ್ದಾರೆ, ಜಯಂತ್ ಕಾಯ್ಕಿಣಿ ಸರ್ ಇದ್ದಾರೆ, ಚಿನ್ಮಯ್ ಬಾವಿಕೆರೆಯವರು ಇದ್ದಾರೆ, ಥ್ರಿಲ್ಲರ್ ಮಂಜು ಮಾಸ್ಟರ್ ಇದ್ದಾರೆ ಫೈಟ್ಗೆ, ಆಮೇಲೆ ಮದನ್ ಹರಣಿ ಕೊರಿಯೋಗ್ರಾಫರ್ ಮಾಸ್ಟರ್ ಇದ್ದಾರೆ. ಅವರು ಎಲ್ಲರ ಸಹಕಾರದಿಂದ ನಾವು ಈ ಸಿನಿಮಾನ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಮತ್ತು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಒಂದು ಆಫ್ರಿಕನ್ ಗಾದೆ ಇದೆ, ನೀನು ತುಂಬ ಬೇಗ ಹೋಗಬೇಕು ಅಂದರೆ ಒಬ್ಬನೇ ಹೋಗು, ನೀನು ತುಂಬ ದೂರ ಹೋಗಬೇಕು ಅಂದರೆ ಜೊತೆಯಲ್ಲಿ ಹೋಗು ಅಂತ. ಹಾಗೆ ಇವರೆಲ್ಲ ನನ್ನ ಜೊತೇಲಿದ್ದಾರೆ, ಇವ್ರ ಜೊತೆಯಲ್ಲಿ ನಾನು ಹೋಗೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾಗೇಶ್ ಸರ್ ಅಂತೂ ನನಗೆ ಇನ್ನೊಂದು ಕಣ್ಣಿದ್ದಂಗೆ. ಅವರು ಫಸ್ಟ್ ನನಗೆ ಪರಿಚಯ ಇರಲಿಲ್ಲ, ಪರಮೇಶ್ ಸರು ನನ್ನನ್ನು ಪರಿಚಯ ಮಾಡಿಸ್ಕೊಟ್ರು ಅವ್ರಿಗೆ. ನಾನು ಇವರು ಯಾವ ಸಿನಿಮಾ ಮಾಡಿದ್ದಾರೆ, ಇವರು ನನಗೆ ಹೇಗೆ ಆಗ್ತಾರೆ ಅನ್ನೋ ಒಂದು ಸ್ವಲ್ಪ ಭಯ ಇತ್ತು ನನ್ನಲ್ಲಿ. ಆ ಭಯನೆಲ್ಲ ಫಸ್ಟ್ ಡೇ ನಾವು ಶೂಟಿಂಗ್ ಹೋದಾಗ ಆ ಭಯನೆಲ್ಲ ತೀರಿಸಿದ್ರು. ತುಂಬ ಖುಷಿ ಆಯಿತು ಅವ್ರ ವರ್ಕು. ಮತ್ತು ಗಿರೀಶ್ ಸರ್ ಎಡಿಟ್ ಅವರು, thank you sir. ಅಷ್ಟೇ, ಇನ್ನೇನು ಹೇಳೋದಕ್ಕೆ ಇಷ್ಟಪಡಲ್ಲ ನಾನು. ಸಿನಿಮಾ ನೋಡಿ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಜೈ ಪ್ರಣಯಂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.